ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬಿಹಾರ ವಿಧಾನಸಭಾ ಚುನಾವಣೆಗೆ ಕೇವಲ 3 ದಿನ ಬಾಕಿ ಉಳಿದಿರೋದು. ಬಿಹಾರದ ಗದ್ದುಗೆ ಮೇಲೆ ಕೂರಲಿಕ್ಕೆ ಈಗಾಗಲೇ ಕಾಂಗ್ರೆಸ್, RJD ಪಕ್ಷಗಳು ತುದಿಗಾಲಲ್ಲಿ ನಿಂತಿವೆ. ಪೈಪೋಟಿ ಕೂಡ ರಣರೋಚಕವಾಗಿದೆ. ಆದರೆ ಹೊಂದಾಣಿಕೆಯ ಕೊರತೆ ಅಂತ ಅನೇಕರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್, RJD ಪಕ್ಷಗಳಿಗೆ ವಿಶ್ಲೇಷಣೆ ಮಾಡ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ದೇವೆ. ಈ ನಡುವೆ ಬಿಹಾರ ಎಲೆಕ್ಷನ್ ಬಗ್ಗೆ ಅಚ್ಚರಿ ಸರ್ವೆ ಒಂದು ರಿಲೀಸ್ ಆಗಿದ್ದು, ರಾಜಕೀಯ ಲೆಕ್ಕಾಚಾರಗಳನ್ನು ಬುಡಮೇಲು ಮಾಡಲಿದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇರೋದು. ಹಾಗಾದರೆ ಭಾರತೀಯ ಭೂಪಟದಲ್ಲಿ ಕೇಸರಿ ಕಮಲವೇ ಎದ್ದು ಹೊಳಿತಾ ಇರಬೇಕಾದ್ರೆ ಬಿಹಾರ ಭೂಪಟದಲ್ಲಿ ಯಾವ ಬಣ್ಣ ಕಾಣಲಿದೆ ಅನ್ನೋದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಒಂದು ಸಮೀಕ್ಷೆಯ ಆಧಾರದಲ್ಲಿ. ಸ್ನೇಹಿತರೆ, ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನದ ಕೇವಲ 3 ದಿನಗಳು ಮಾತ್ರ ಬಾಕಿ ಉಳಿದಿರೋದು. ನವೆಂಬರ್ 6ರಂದು 121 ವಿಧಾನಸಭಾ ಸ್ಥಾನಗಳಿಗೆ ಮತದಾನ ಮೊದಲು ನಡೀತಾ ಇದೆ. ಮತದಾನಕ್ಕೂ ಮುನ್ನ ತೇಜಸ್ವಿ ಯಾದವ್ಗೆ ಒಳ್ಳೆಯ ಗುಡ್ ನ್ಯೂಸ್ ಸಿಕ್ಕಿರೋದು. ಯಾಕೆ ಅಂದರೆ ಇತ್ತೀಚಿನ ಸಮೀಕ್ಷೆಯೊಂದು ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಗೆ ಮೊದಲ ಆಯ್ಕೆಯನ್ನಾಗಿ ಮಾಡಿರೋದು ಅನೇಕರಲ್ಲಿ ಗೊಂದಲವನ್ನು, ಕುತೂಹಲವನ್ನು ಕೂಡ ಉಂಟು ಮಾಡಿದೆ. ಈ ಸಮೀಕ್ಷೆಯನ್ನು ರಿಲೀಸ್ ಮಾಡಿರೋದು JVC ಬಿಡುಗಡೆ ಮಾಡಿರೋದು. ಈ ಸಮೀಕ್ಷೆಯಲ್ಲಿ ತೇಜಸ್ವಿ ಯಾದವ್ ಅವರು ಅತ್ಯಂತ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮುತ್ತಾರೆ ಎನ್ನಲಾಗ್ತಾ ಇದೆ. ಹೌದು, ಬಿಹಾರಕ್ಕೆ ನಿತೀಶ್ ಕುಮಾರ್ ಈಗಾಗಲೇ ಜನರ ಆಯ್ಕೆಯಾಗಿ ಎರಡನೇ ಸ್ಥಾನದಲ್ಲಿದ್ದಾರೆ. ಯಾಕೆ ಅಂದರೆ 33% ಜನರು ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಬಯಸ್ತಾ ಇರೋದು. 29% ಜನರು ನಿತೀಶ್ ಕುಮಾರ್ ಅವರನ್ನ ತಮ್ಮ ಆಯ್ಕೆ ಅಂತ ಹೇಳಿ ಪರಿಗಣಿಸಿರೋದು. JVC ಒಂದು ಎಲೆಕ್ಷನ್ ಸಮೀಕ್ಷೆಯ ಪ್ರಕಾರ ಈ ರೀತಿಯಾದಂಥ ಅಚ್ಚರಿ ಫಲಿತಾಂಶವನ್ನು ನಾವು ಬಿಹಾರದಲ್ಲಿ ಕಾಣಬಹುದಾಗಿದೆ. ಬಿಹಾರ ಎಲೆಕ್ಷನ್ನಲ್ಲಿ BJPಯೇ 120ರಿಂದ 144 ಸೀಟುಗಳನ್ನು ಗೆಲ್ಲಲಿದೆ ಎನ್ನಲಾಗ್ತಾ ಇದೆ. ಸ್ನೇಹಿತರೆ, ಬಿಹಾರ ಎಲೆಕ್ಷನಲ್ಲಿ ಮ್ಯಾಜಿಕ್ ನಂಬರ್ ಇರೋದು 122, ಅಂದರೆ 122 ಬಂದರೆ ಸಾಕು ಅನ್ನೋದನ್ನು ನೀವು ಗಮನಿಸಬೇಕಾದಂಥ ಸಂಗತಿ. ಒಟ್ಟು 243 ಕ್ಷೇತ್ರಗಳಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆ. INDIA ಮಹಾಮೈತ್ರಿಕೂಟ ಒಂದು 112 ಸ್ಥಾನಗಳನ್ನು ಗೆದ್ದರೆ BJP ಅದನ್ನು ದಾಟಿ 120ರಿಂದ 140ರವರೆಗೂ ಕೂಡ ಸಮೀಪಿಸಬಹುದು ಅನ್ನಲಾಗ್ತಾ ಇದೆ. ನೋಡಿ, ಒಂದು NDA ಒಳಗೆ BJP 70ರಿಂದ 81 ಸ್ಥಾನ, JDU 42ರಿಂದ 48, LJP 5ರಿಂದ 7, HAM 2, RLM 1, ಈ ಥರದ ಒಂದು ಸ್ಥಾನಗಳನ್ನು ಗೆಲ್ಲೋ ನಿರೀಕ್ಷೆಗಳು. ಇನ್ನು ವಿರೋಧ ಪಕ್ಷಗಳಲ್ಲಿ RJD 69ರಿಂದ 78, ಕಾಂಗ್ರೆಸ್ 9ರಿಂದ 17, CPI 12ರಿಂದ 14, CPI 1, ಈ ಒಂದು ಮತ್ತು CPIM ಅದು 1ರಿಂದ 2 ಸ್ಥಾನಗಳನ್ನು ಪಡೀಬಹುದು ಅನ್ನೋ ಅಂದಾಜು. ಇನ್ನು ರಾಜಕೀಯ ಚಾಣಕ್ಯ ಅಂತ ಹೇಳಿ ಖ್ಯಾತಿ ಪಡೆದಂಥ ಪ್ರಶಾಂತ್ ಕಿಶೋರ್ ಅವರ ನೇತೃತ್ವದ ಜನಸುರಾಜ್ ಪಕ್ಷ ಕೇವಲ ಒಂದೇ ಒಂದು ಸ್ಥಾನದೊಂದಿಗೆ ಖಾತೆ ತೆರೆಯಬಹುದು ಅನ್ನಲಾಗ್ತಾ ಇರೋದು. ಇದು ಅವರ ಪ್ರಭಾವವನ್ನು ಕೂಡ ಕುಗ್ಗಿಸುವಂತಹ ಸುದ್ದಿ. ನೋಡಿ, ಬಿಹಾರ ಎಲೆಕ್ಷನ್ ಒಂದು ಕಡೆ ಜನಸಂಖ್ಯೆಯ ದೃಷ್ಟಿಯಿಂದ, ಇನ್ನೊಂದು ಕಡೆ ರಾಜಕೀಯ ಪ್ರಾಬಲ್ಯದ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ರೋಲ್, ಮಹತ್ವ ಪಡೆದಿರ್ತಕ್ಕಂಥ ವಿಧಾನಸಭಾ ಚುನಾವಣೆ ಅಂತ ಹೇಳಿ ಕರಿಬೋದು. ಈಗಾಗಲೇ ಅಧಿಕಾರಕ್ಕೆ ಏರಲಿಕ್ಕೆ NDA ಒಂದು ಕಡೆ, ಇನ್ನೊಂದು ಕಡೆ ಇಂಡಿಯಾ ಕೂಟಗಳು ತೀವ್ರ ಪೈಪೋಟಿಯನ್ನು ನಡೆಸ್ತಾ ಇದ್ದಾವೆ. NDA ಕೂಟದಲ್ಲಿ BJP ಮತ್ತು JDU ಸಮಾನ ಸಂಖ್ಯೆಯ ಕ್ಷೇತ್ರದಲ್ಲಿ ಕಣಕ್ಕಿಳಿತಾ ಇದೆ. ನಿತೀಶ್ ಕುಮಾರ್ ಆಡಳಿತ ವಿರೋಧಿ ಅಲೆ ಎದುರಿಸ್ತಾ ಇದ್ದರೂ ಕೂಡ BJP ಲೆಕ್ಕಾಚಾರದಿಂದ ಅಡಿ ಇಡ್ತಾ ಇರೋದು. ಇನ್ನು ಇಂಡಿಯಾದಲ್ಲಿ RJD ಪ್ರಮುಖ ಪಕ್ಷವಾಗಿದೆ. ಮಿತ್ರ ಪಕ್ಷಗಳ ನಡುವಿನ ಹೊಂದಾಣಿಕೆ ಮತ್ತು ಸ್ಥಾನಗಳ ಹಂಚಿಕೆಯ ಕಸರತ್ತು ಎಲ್ಲೋ ಒಂದು ಕಡೆ ಇಂಡಿಯಾ ಕೂಟಕ್ಕೆ ತೊಡಕಾಗಬಹುದು, ಸೋಲಿಗೆ ಕಾರಣ ಕೂಡ ಆಗಬಹುದು. ಈ ಮಿತ್ರ ಪಕ್ಷಗಳ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇರೋದನ್ನು ಗಮನಿಸ್ತಾ ಇರ್ಬೋದು. ಸ್ನೇಹಿತರೆ, ನಾವು 2020ರ ಬಿಹಾರ ವಿಧಾನಸಭಾ ಚುನಾವಣೆ ಗಮನಿಸಿದ್ರೆ NDA ಕೂಟ 125 ಸ್ಥಾನ ಗೆದ್ದಿತ್ತು. ಅದರಲ್ಲಿ ಮಹಾಗಠಬಂಧನ್ ಕೂಟ 110 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತ್ತು. ಅದೇ ರೀತಿಯಾದಂಥ ಪೈಪೋಟಿ ಈ ಬಾರಿಯೂ ಇದೆ. ಆದರೆ ಎಲ್ಲೋ ಒಂದು ಕಡೆ ಈ ಬಾರಿ ಎರಡೂ ಮೈತ್ರಿಕೂಟಗಳ ಮಟ್ಟಿಗೆ ಪರಿಸ್ಥಿತಿ ಸ್ವಲ್ಪ ಚೇಂಜ್ ಅಂತ ಹೇಳ್ಬೋದು. ಒಂದು, NDA ಕೂಟದಲ್ಲಿ BJP ಮತ್ತು ನಿತೀಶ್ ಕುಮಾರ್ ಅವರ ಜನತಾದಳ ಸಂಯುಕ್ತ JDU ತಲಾ 101 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರೋದು. 2020ರ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನವನ್ನು ಗೆದ್ದಿದ್ದಂತಹ ಲೋಕ ಜನಶಕ್ತಿಗೆ ಅಂದರೆ LJPಗೆ NDA ಈ ಬಾರಿ 29 ಸ್ಥಾನ ಬಿಟ್ಟುಕೊಟ್ಟಿದೆ. ಕಳೆದ ಬಾರಿ NDA ಕೂಟದಲ್ಲಿ ಇಲ್ಲದೇ ಇದ್ದಂಥ LJPU ಅಂದರೆ JDUನ ನಿರ್ಣಾಯಕ ಪ್ರಮಾಣದ ಮತದಾರರನ್ನ ಸೆಳೆದುಕೊಂಡಿತ್ತು ಕಳೆದ ಬಾರಿ. ಆದರೆ ಈ ಬಾರಿ ಅಂಥ ಹಾನಿ ಮಾಡದಿರಲಿ ಅಂತ ಹೇಳಿ LJPಗೆ NDA ಹೆಚ್ಚು ಸ್ಥಾನಗಳನ್ನು ಕೊಡಲಾಗ್ತಾ ಇದೆ. ಜೊತೆಗೆ ತೇಜಸ್ವಿ ಯಾದವ್ ವಿರುದ್ಧ ಚಿರಾಗ್ ಪಾಸ್ವಾನ್ ಅವರಂಥ ಯುವ ಮುಖಂಡನನ್ನು ಮುಖಾಮುಖಿ ಹಾಕಿಸೋದು ಒಂದು ಕಡೆ NDA ಉದ್ದೇಶ, ಒಂದು ಒಳ್ಳೆ ಫೈಟ್ ಇರುತ್ತೆ ಅಂತ ಹೇಳಿ. ಇನ್ನು ನಿತೀಶ್ ಸರ್ಕಾರದ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಲಿಕ್ಕೆ ಚಿರಾಗ್ ಅವರೇ ಈಗ NDAಗೆ ದಾಳವಾಗ್ತಾ ಇರೋದು. ಎಲ್ಲ ಒಂದು ಕಡೆ ನಿತೀಶ್ ಕುಮಾರ್ ಅವರ ವಿರುದ್ಧವಾಗಿ ಜನರು ತಿರುಗಿ ಬಿದ್ದಿದ್ದಾರೆ ಅನ್ನೋದನ್ನು ಚಿರಾಗನ್ನು ಇಟ್ಕೊಂಡು ಒಂದು NDA ದಾಳವಾಗಿ ಕೆಲಸ ಮಾಡ್ತಾ ಇದೆ. ಇನ್ನು NDA ಉಳಿದ ಮಿತ್ರ ಪಕ್ಷಗಳಾಗಿರ್ತಕ್ಕಂಥ ರಾಷ್ಟ್ರೀಯ ಲೋಕ ಮೋರ್ಚಾ ಮತ್ತು ಹಿಂದೂಸ್ತಾನಿ ಅವಾಮಿ ಮೋರ್ಚಾ ತಲಾ 6 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಒಂದು ಇಲ್ಲಿ ತಮ್ಮ ಮೈತ್ರಿಕೂಟ ಏನಾದರೂ ಗೆದ್ದರೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಚಾರ ಈಗಾಗಲೇ ಎಲೆಕ್ಷನ್ಗಿಂತ ಮುಂಚೆಯೂ ಕೂಡ ಎರಡು ಪಕ್ಷಗಳಿಗೂ ತೊಡಕಾಗಿರೋದು. ಒಂದು NDAಗೆ, ಇನ್ನೊಂದು ಕಡೆ INDIA ಮೈತ್ರಿಕೂಟಕ್ಕೆ. 19 ವರ್ಷ ಬಿಹಾರ ಮುಖ್ಯಮಂತ್ರಿಯಾಗಿ ಈಗಾಗಲೇ ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥ ನಿತೀಶ್ ಅವರಿಗೆ ಮರವಿದೆ, ವಯಸ್ಸಾಗಿದೆ, ಈ ಥರದ ಅನೇಕ ವಿರೋಧಗಳು ಕೂಡ ಕೇಳಿ ಬರ್ತಾ ಇದೆ. ಅವರ ರಾಜಕೀಯ ಮಹತ್ವಾಕಾಂಕ್ಷೆ ಅದು ಮಾತ್ರ ಕಡಿಮೆ ಆಗಿಲ್ಲ. ನಾನು ಇನ್ನೂ ಕೂಡ ಈ ಬಾರಿಯೂ ನಾನೇ ಮುಖ್ಯಮಂತ್ರಿ ಅನ್ನೋ ಮಟ್ಟಿಗೆ ಅವರು ಮಾತನಾಡ್ತಾ ಇದ್ದಾರೆ.
ನಾವು ನಿತೀಶ್ ಅವರ ನೇತೃತ್ವದಲ್ಲೇ ಚುನಾವಣೆ ಎದುರಿಸ್ತೀವಿ ಅಂತಲೂ ಕೂಡ ಕಾರ್ಯಕರ್ತರು ಹೇಳ್ತಾ ಇರ್ಬೋದು. ಆದರೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ಮಾತ್ರ ಗೆದ್ದ ಮೇಲೆ ಮಿತ್ರ ಪಕ್ಷಗಳೆರಡೂ ಕೂಡ ತೀರ್ಮಾನಿಸ್ತವೆ. ಇದು ಅಮಿತ್ ಶಾ ಅವರ ಒಂದು ಚಾಣಕ್ಯ ನೀತಿ. ಆದರೆ ಅದು ಅವರ ಆಸೆ ಇದೆಯಲ್ಲ, ಅಮಿತ್ ಶಾ ಅವರ ಒಂದು ರಾಜಕೀಯ ತಂತ್ರಗಾರಿಕೆಯ ನಿಪುಣತನ, ಇನ್ನೊಂದು ಕಡೆ ನಿತೀಶ್ ಅವ್ರಿಗಿರ್ತಕ್ಕಂಥ ಆಸೆ, ಅವೆಲ್ಲವನ್ನೂ ಈಡೇರಿಸೋದು ಅಷ್ಟು ಈಸಿ ಕೂಡ ಇಲ್ಲ. ಯಾಕೆಂದರೆ ಗೆದ್ದ ಮೇಲೆ ಎಲ್ಲವೂ ಕೂಡ ಚೇಂಜ್ ಆಗಬಹುದು. ಈಗಾಗಲೇ ಬಿಹಾರದಲ್ಲಿ ಜಾತಿ ಗಣತಿ ನಡೆಸಿರ್ತಕ್ಕಂಥ ನಮಗೆಲ್ಲ ಚುನಾವಣಾ ಆಯೋಗ, ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಅದಕ್ಕೂ ಹಿಂದೆ ಅತಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಹೆಚ್ಚಿಸಿರ್ತಕ್ಕಂಥ ನಿತೀಶ್ ಅವರು ಅತಿ ಹಿಂದುಳಿದ ಜಾತಿಗಳಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡಿರೋದು, ಅವರು ಒಂದು ವೋಟ್ ಬ್ಯಾಂಕ್ನ ತನ್ನತ್ತ ಸೆಳೆದಿರೋದು. ಇನ್ನು 2013ರಿಂದ 4 ಬಾರಿ ಮಿತ್ರಕೂಟಗಳನ್ನು ಬದಲಿಸಿರ್ತಕ್ಕಂಥ ನಿತೀಶ್ ಅವ್ರನ್ನ ಈಗ BJPಗೆ ನಿಭಾಯಿಸೋದು ಭಾಳ ಕಷ್ಟ ಆಗ್ತಾ ಇದೆ. ಇನ್ನೊಂದು ಕಡೆ ಇಂಡಿಯಾದಲ್ಲಿ ಹಲವು ಸಮಸ್ಯೆಗಳು ಕೂಡ ಇದಾವೆ, ಅದನ್ನು ನಾವು ಬಾಯ್ಬಿಟ್ಟು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಇಂಡಿಯಾ ಕೂಟದಲ್ಲಿ ಪ್ರಬಲ ಪಕ್ಷವಾಗಿರ್ತಕ್ಕಂಥ ತೇಜಸ್ವಿ ಯಾದವ್ ನೇತೃತ್ವದ RJD 143 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಕಳೆದ ಬಾರಿಯ ಕಳಪೆ ಸಾಧನೆ ನಡುವೆಯೂ ಕಾಂಗ್ರೆಸ್ಗೆ 61 ಸ್ಥಾನ ಬಿಟ್ಟುಕೊಟ್ಟಿರೋದು. ಇನ್ನು CPI, ML, CPM ಮತ್ತು CPI 30 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿರೋದು. ಇವೆಲ್ಲವನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇನ್ನು ಜಾತಿ ಲೆಕ್ಕಾಚಾರ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ರಾಜಕೀಯ ಪಕ್ಷಗಳು ಜಾತಿ ಸಮೀಕರಣದ ಲೆಕ್ಕಾಚಾರದ ಮೇಲೆ ಟಿಕೆಟ್ ಕೊಡೋದು. ದೇಶದಲ್ಲಿ ಮೊದಲ ಬಾರಿಗೆ ಜಾತಿ ಸಮೀಕ್ಷೆ ನಡೆಸಿರ್ತಕ್ಕಂಥ ರಾಜ್ಯ ಬಿಹಾರ ಅನ್ನೋ ಹೆಸರುವಾಸಿ ಹೆಗ್ಗಳಿಕೆ ಕೂಡ ಅದಕ್ಕಿದೆ. ಅದು ಪರವಾಗಿರ್ಬೋದು, ವಿರೋಧವಾಗಿರ್ಬೋದು. ಆದರೆ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧದಷ್ಟು ಜನರು ಇತರ ಹಿಂದುಳಿದ ವರ್ಗಗಳು ಮತ್ತು ಹಿಂದುಳಿದ ವರ್ಗಗಳಿಗೆ, ಅತಿ ಹಿಂದುಳಿದ ವರ್ಗಗಳಿಗೆ ಸೇರಿದವರು. EBCಗಳು 36%ರಷ್ಟಿದೆ, OBCಗಳು 22%ರಷ್ಟಿದ್ದಾರೆ. ಹಾಗಾಗಿ ಪಕ್ಷಗಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಈ ವರ್ಗಗಳಿಗೆ ಸೇರಿದ ಸಮುದಾಯಗಳ ಮುಖಂಡರನ್ನೇ ಪರಿಗಣಿಸಿ ಈಗಾಗಲೇ ಪೈಪೋಟಿಗೆ ಇಳಿಸಿರೋದು. ಒಟ್ಟಾರೆಯಾಗಿ ಈ ಜಾತಿ ಲೆಕ್ಕಾಚಾರ ಇದೆಯಲ್ಲ, ಅದು ಎಲೆಕ್ಷನಲ್ಲಿ ಬಹಳಷ್ಟು ದೊಡ್ಡ ಇಂಪ್ಯಾಕ್ಟನ್ನು ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ಆದರೆ ಈ PK magic ಇದೆಯಲ್ವಾ, ಪ್ರಧಾನಿ ನರೇಂದ್ರ ಮೋದಿ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸೇರಿದಂತೆ ವಿವಿಧ ಚುನಾವಣೆಗಳಲ್ಲಿ ಹಲವು ಮುಖಂಡರು ಹಾಗೂ ಪಕ್ಷಗಳ ಗೆಲುವಿಗೆ ಶ್ರಮಿಸಿದ್ದಂಥ ಚುನಾವಣಾ ಕಾರ್ಯತಂತ್ರ ನಿಪುಣ ಪ್ರಶಾಂತ್ ಕಿಶೋರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಜನಸುರಾಜ್ ಪಕ್ಷ 243 ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡಿರೋದು. 3 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಆದರೆ ಪ್ರಶಾಂತ್ ಕಿಶೋರ್ ಅವರು ಸ್ಪರ್ಧೆನೇ ಮಾಡಿಲ್ಲ. ಅವ್ರ ಪಕ್ಷ ಮೊದಲ ಬಾರಿಗೆ ಚುನಾವಣೆ ಎದುರಿಸ್ತಾ ಇದೆ. ಯಾವ ರೀತಿಯ ಪ್ರದರ್ಶನ ನೀಡುತ್ತೆ ಅನ್ನೋ ಕುತೂಹಲ ಇನ್ನೊಂದು ಕಡೆ ಇದೆ. ಆದರೆ ಸಮೀಕ್ಷೆಗಳೇ ಬೇರೆ ಹೇಳ್ತಾ ಇದೆ, ಪ್ರಶಾಂತ್ ಕಿಶೋರ್ ಅವರು ಒಂದೇ ಒಂದು ಸ್ಥಾನದಲ್ಲಿ ತೃಪ್ತಿಯನ್ನು ಪಟ್ಕೊಳ್ತಾರೆ ಅಂತ. ಯಾಕೆಂದರೆ NDA ಮತ್ತು ಮಹಾಗಠಬಂಧನ್ ಇವೆರಡರ ಜಿದ್ದಾಜಿದ್ದಿನ ಪೈಪೋಟಿ ನಡುವೆ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಏನು ದೊಡ್ಡ ಸಾಧನೆ ಮಾಡಲಿಕ್ಕಿಲ್ಲ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಸ್ವತಃ ಪ್ರಶಾಂತ್ ಅವರು ಸ್ಪರ್ಧಿಸಿದರೆ ಅದು ರಾಜಕೀಯವಾಗಿ ಪ್ರಬಲವಾದಂಥ ಒಂದು ಮೆಸೇಜ್ ಪಾಸ್ ಆಗ್ತಾ ಇತ್ತು. ಆದರೆ ಅವರು ಚುನಾವಣೆಯಿಂದ ದೂರ ಉಳಿದಿದ್ದಾರೆ. ಅದು ಒಂದು ಒಳ್ಳೆ ಡಿಸಿಷನ್ ಅಲ್ಲ ಅನ್ನೋದು ತಜ್ಞರ ಒಂದು ವಿಶ್ಲೇಷಣೆ. ಯಾರು ಕ್ಯಾಪ್ಟನ್ನು ಅವರೇ ಲೀಡ್ ಮಾಡದೇ ಇದ್ರೆ ಪಕ್ಷವನ್ನು, ಬರೀ ಹಿಂದೆ ನಿಂತ್ಕೊಂಡು ಸಾರಥಿಯಾಗಿ ನಿಂತ್ಕೊಂಡ್ಬಿಟ್ರೆ ತಪ್ಪಾಗಿಬಿಡುತ್ತೆ ಅನ್ನೋದು ಒಂದಿಷ್ಟು ಲೆಕ್ಕಾಚಾರಗಳು ಕೂಡ ತೆರೆಮರೆಯಲ್ಲಿ ಕೇಳಿ ಬರ್ತಾ ಇದೆ. 2020ರ ಚುನಾವಣೆಯಲ್ಲಿ ಚಿರಾಗ್ ಪಾಸ್ವಾನ್ ನೇತೃತ್ವದ LJPಯು ಹಲವು ಕ್ಷೇತ್ರಗಳಲ್ಲಿ ಇದೇ JDU ಮತಗಳನ್ನು ಕಸಿದು ಅದರ ಅಭ್ಯರ್ಥಿಗಳ ಸೋಲಿಗೂ ಕೂಡ ಕಾರಣವಾಗಿತ್ತು. ಆದರೆ ಈ ಬಾರಿ ಚಿರಾಗ್ ಅವರು NDA ಜೊತೆ ಗುರುತಿಸ್ಕೊಂಡಿರೋದು. ಕಳೆದ ಚುನಾವಣೆಯಲ್ಲಿ LJP ಮಾಡಿದ ಕೆಲಸವನ್ನು ಈ ಬಾರಿ ಜನಸುರಾಜ್ ಪಕ್ಷ ಮಾಡಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ನೋಡೋಣ ಏನೆಲ್ಲ ಆಗಬಹುದು ಅನ್ನೋ ಕುತೂಹಲಗಳೊಂದಿಗೆ ಬಿಹಾರ ಎಲೆಕ್ಷನ್ನ ನಾವು ಕೂಡ ಎದುರು ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.